ವಿರಾಮದ ನಂತರ Police Times Digitalಗೆ ಮತ್ತೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ನಾಡೋಜ ಡಾಕ್ಟರ್ ವೂಡೇ ಪಿ. ಕೃಷ್ಣ ಸರ್ ಇದ್ದಾರೆ. ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ಸರ್, ಪುಸ್ತಕಗಳ ಬರವಣಿಗೆ ಅಂದರೆ ಬರವಣಿಗೆ ಅಷ್ಟು ಸುಲಭವಾಗಿ ಯಾರಿಗೂ ಕೂಡ ಒಲಿಯೋದಿಲ್ಲ.
ಹ್ಞೂ
ನೀವು ತಂತ್ರಜ್ಞರು, ಶಿಕ್ಷಣ ತಜ್ಞರು, ಅದ್ರ ಜೊತೆಗೆ ಬಿಸ್ನೆಸ್ ಕೂಡ ಮಾಡ್ತಾ ಇದ್ದೀರಿ.
ಹ್ಞೂ
ನೀವು ಹೇಳಿದ್ರಿ ಏನೇನೆಲ್ಲ ಯಾವುದಾದ್ರೆಲ್ಲ ತೊಡಗಿಸ್ಕೊಂಡಿದ್ದೀರಿ ಅಂತ. ಅದ್ರ ಜೊತೆಗೆ ಈ ಬರವಣಿಗೆ, ಅದರಲ್ಲೂ ವಿಶೇಷವಾಗಿ ಗಾಂಧಿ ತತ್ವದೊಳಗಿನ ದೆಡೆಗೆ ನಿಮ್ಮ ಒಂದು ಒಲವು ಹೇಗೆ? ನೀವು ಹೇಳಿದ್ರೆ ಚಿಕ್ಕಂದಿನಿಂದಲೇ ಅದು ಮೈಗೂಡಿಸ್ಕೊಂಡು ಬಂದಿದ್ವಿ ಅಂತ.
ಹ್ಞೂ ಹ್ಞೂ
ಈ ಬರವಣಿಗೆಯ ಆಸಕ್ತಿ ಚಿಕ್ಕಂದಿನಿಂದಲೇ ಇತ್ತ ಸರ್? ಬರೀತಾ ಇದ್ರಾ?
ಆಯ್ತು, ಹೌದು.
ಹಾಂ
ನಾನು ಕಾಲೇಜಲ್ಲಿ ಓದುವಾಗೆ ಮೇಡಮ್ ಈ ಲೆಟರ್ಸ್ ಟು the editor ಬರಿತಾ ಇದ್ದೆ.
ಹಾಂ, ಓಕೆ.
ಡೆಕ್ಕನ್ ಹೆರಾಲ್ಡ್, ಇಂಡಿಯನ್ ಎಕ್ಸ್ಪ್ರೆಸ್ ಇಲ್ಲೆಲ್ಲವೂ ಕೂಡ ಬರಿತಾ ಇತ್ತು.
ಹ್ಞೂ,
ಬಂದಾಗ ಅದು ಪ್ರಕಟ ಆಗೋದು ನೋಡೋದು, ಸಂತೋಷ ಪಡೋದು, ಇದೆ ಈ ರೀತಿ ಹಂಗೆ ಇಂಗ್ಲೀಷ್ನಲ್ಲಿ ಹೆಚ್ಚು ಬರವಣಿಗೆ ನಾನು ಮಾಡ್ತಾ ಬಂದೆ.
ಹಾಂ, ಹೌದು. ಹ್ಞೂ
ನನ್ನ ಎಲ್ಲ ಲೇಖನಗಳು, ಆಮೇಲೆ ನನ್ನ ಪತ್ರಗಳು, ಅಂದರೆ ಪ್ರಕಟವಾದಂಥ ಪತ್ರಗಳು, ಭಾಷಣಗಳು, ಇವೆಲ್ಲವನ್ನು ಕೂಡಿಸಿ ಒಂದು ಬಿಯಾಂಡ್ the boundaries ಅನ್ನುವಂಥ ಒಂದು ಇಂಗ್ಲೀಷ್ ಕೃತಿಯನ್ನು 2013ರಲ್ಲಿ ಪ್ರಕಟ ಮಾಡಿದೆ ನಾನೇನೆ.
ಹ್ಞೂ ಹ್ಞೂ
ಆಮೇಲೆ ಈ ನದಿಯಂತೆ ನೆನಪು ಅಂತ ನನ್ನ 50ನೇ ವರ್ಷದ ಒಂದು ಸಂದರ್ಭಕ್ಕೆ ಒಂದು ತರಬೇಕು ಅಂತೇಳಿ ಆಗೆಲ್ಲ ಘಟನಾವಳಿಗಳು ಜೀವನದಲ್ಲಿ ನಡೆದದ್ದೆಲ್ಲವನ್ನು ಕೂಡ ಒಂದು ಕಡೆ ಕಲೆ ಹಾಕಿ ನದಿಯಂತೆ ನೆನಪು ಅಂತೇಳಿ ಅದೊಂದು ಪುಸ್ತಕ ಮಾಡಿ ಅದು ಭಾಳ ಚೆನ್ನಾಗಿ ಮೂಡಿಬಂತು.
ಹ್ಞೂ,
ಆಮೇಲೆ ಅನೇಕ ಹಿರಿಯರ ಜೊತೆಯಲ್ಲಿ ನಾನು ಒಡನಾಟ ಬಂದು ಅವ್ರುಗಳ ಬಗ್ಗೆ ಅವ್ರು ಕೇಳಿದಾಗೆಲ್ಲ ಲೇಖನಗಳನ್ನು ಬರ್ಕೊಟ್ಟಿದ್ದೆಲ್ಲವೂ ಇತ್ತು.
ಹೌದು.
ಅದನ್ನು ಒಂದು ಬೆಳ್ಳಕ್ಕಿ ಸಾಲು ಅನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಆ ಒಂದು ಪುಸ್ತಕ ಕೂಡ ತಂದು, ಹೀಗೆ ಅನೇಕ ಪುಸ್ತಕ.
ಹ್ಞೂ ಹ್ಞೂ,
ಆಮೇಲೆ ನನಗೆ ಭಾಳ ಪ್ರಿಯವಾದ್ದು ನಂತರದ ದಿನಗಳಲ್ಲಿ ಗಾಂಧಿ ವಿಚಾರ ಪ್ರಚಾರ.
ನಿಜ
ಮಹಾತ್ಮ ಗಾಂಧಿಯವರು ನೋಡಿ, ಈ ರಾಷ್ಟ್ರಪಿತ ಎಷ್ಟು ತ್ಯಾಗ ಮಾಡಿದರು ಈ ದೇಶಕ್ಕೆ. ತಮ್ಮ ಇಡೀ ಬದುಕನ್ನೇ ಸಮರ್ಪಿಸಿ ಅವರು ಈ ಭಾಗದ ಭೂಭಾಗಕ್ಕೆ ಒಂದು ಇದರ ಚೆಹರೆಯನ್ನೇ ಬದಲಾಯಿಸಿದರು. ಇಂಥ ಒಬ್ಬ ಮಹಾನ್ ವ್ಯಕ್ತಿ ಸತ್ಯ ಮತ್ತು ಅಹಿಂಸೆ ಅನ್ನುವ ಎರಡು ಸರಳ ತತ್ವದಿಂದ ತಮ್ಮ ಬದುಕನ್ನು ರೂಢಿಸಿಕೊಂಡು ಎಷ್ಟು ಒಂದು ಪರಿಣಾಮಕಾರಿಯಾದ ಕೆಲಸ ಮಾಡಿದ್ರು. ಗಾಂಧಿಯವರು ಬಡವರಲ್ಲ,
ನಿಜ.
ಗಾಂಧಿಯವರು ಅನಕ್ಷರಸ್ಥರಲ್ಲ, highly educated, was a barrister at law.
ನಿಜ.
ಒಬ್ಬ ದಿವಾನರ ಮಗ, ಗುಜರಾತ್ನ ಒಂದು ರಾಜ್ಯದ ದಿವಾನರ ಮಗ ಅವರು, ಒಳ್ಳೆ ಶ್ರೀಮಂತ ಕುಟುಂಬದಿಂದ ಬಂದ ಗಾಂಧಿ. ಅಂಥ ಗಾಂಧಿ ಎಲ್ಲವನ್ನು ತ್ಯಜಿಸಿ ಸರಳರಾಗಿ ಜನರ ಶ್ರೀಸಾಮಾನ್ಯನಂತೆ ಬದುಕನ್ನು ಸ್ವೀಕಾರ ಮಾಡಿಕೊಂಡು ಇಡೀ ಹೋರಾಟಗಳನ್ನು ನಡೆಸಿ ಈ ದೇಶದ ಮೂಲ ತತ್ವ ಸತ್ಯ ಮತ್ತು ಅಹಿಂಸೆ, ಅದರ ಮೂಲಕ ಕೂಡ ರಾಜಕೀಯ ಹೋರಾಟಗಳನ್ನು ಮಾಡ್ಬೋದು, ದೇಶದಲ್ಲಿ ಪರಿಣಾಮಕಾರಿಯಾದ ಬದಲಾವಣೆ ತರ್ಬೋದು ಅನ್ನುವಂಥದ್ದನ್ನು ಮಾಡಿ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು. ಇದು ಪ್ರಪಂಚದಲ್ಲೇ ಒಂದು ದೊಡ್ಡ ಪವಾಡ ಅನ್ನುವಂಥದ್ದು. ನನಗೆ ಚಿಕ್ಕ ವಯಸ್ಸಿನಲ್ಲಿ ಏನಾಯಿತು ಮೇಡಮ್, ನಾನು 1983ರಲ್ಲಿ ನಾನು ಇಂಜಿನಿಯರಿಂಗ್ ಕಾಲೇಜಿಗೆ ಓದುವಾಗ ಥರ್ಡ್ ಇಯರ್ ಬಿ, ನಮ್ಗೆ ಒಂದು 3 ತಿಂಗಳು ರಜಾ ಸಿಕ್ತು.
ಹಾಂ,
ಇದೇ ಮಲ್ಲೇಶ್ವರಂ ಲೈಬ್ರರಿಯಲ್ಲಿ ಮಹಾತ್ಮ ಗಾಂಧಿಯವರ 100 ಕಲೆಕ್ಟೆಡ್ ವರ್ಕ್ಸ್ ಇತ್ತು. ಅಷ್ಟೂ ಪುಸ್ತಕವನ್ನು 3 ತಿಂಗಳಲ್ಲಿ ನಾನು ಓದಿದ್ದೀನಿ. ಒಂದೊಂದು ವಾಲ್ಯೂಮಲ್ಲೂ 600 ಪುಟ ಇರ್ತಿದ್ದ ಲೆಕ್ಕ. ಅಷ್ಟನ್ನು ಓದಿದ ಮೇಲೆ ನನ್ನ ಇಡೀ ಬದುಕಿನ ಒಂದು ದೃಷ್ಟಿಕೋನನೇ ಬದಲಾಗೋಯಿತು. ಏನಪ್ಪ ಈ ಮನುಷ್ಯ, ನೋ ಡಿಸ್ಕ್ರಿಮಿನೇಷನ್, ನೋ ಎಕ್ಸ್ಪೆಕ್ಟೇಷನ್, ಏನೋ ಯಾರನ್ನೂ ಒಂದು ರೀತಿ ಭೇದ ಭಾವ ಮಾಡಲಿಲ್ಲ, ಏನನ್ನೂ ಬಯಸದೆ ತನ್ನ ಇಡೀ ಜೀವನ ಪ್ರವಾಹ ಹಿಂಗೆ ದೇಶಕ್ಕೆ ಹರಿಸಿ ಹೋದ್ರಲ್ಲ, ಅದು ಅದೊಂದು ಒಂಥರ ವಿಸ್ಮಯ ಆಗೋಯ್ತು ನನ್ನ ಬದುಕಿನಲ್ಲಿ.
ನಿಜ.
ಹಾಗಾಗಿ ಗಾಂಧಿಯವರ ಬಗ್ಗೆ ಕೂಡ ಸ್ವಲ್ಪ ಬರವಣಿಗೆ ಮಾಡೋಕ್ಕೆ ಶುರು ಮಾಡಿದೆ, ಅವ್ರ ಬಗ್ಗೆ ಮಾತಾಡೋದು. ನಂತರ ಗಾಂಧಿ ಭವನದಲ್ಲಿ ನನ್ನ ಸಂಪರ್ಕ ಹೆಚ್ಚಾಯಿತು. ಹುಡುಗನಾಗಿದ್ದಾಗಲೇ ನಾನು ಅಲ್ಲಿ ವಾಲಂಟಿಯರಾಗಿ ಕೆಲಸ ಮಾಡ್ತಿದ್ದೆ. ದೊಡ್ಡ ದೊಡ್ಡವರ ಸಂಪರ್ಕಕ್ಕೆ ಬಂದೆ. ಡಾಕ್ಟರ್ ಹೋ ಶ್ರೀನಿವಾಸಯ್ಯನವರು, ಡಾಕ್ಟರ್ HS Doreswamy ಅವರು, ಹೀಗೆ ಇಂಥ ಮಹಾನ್ ವ್ಯಕ್ತಿಗಳ ಸಂಪರ್ಕ ಇವೆಲ್ಲ ಬಂದಾಗ ಜೊತೆಯಲ್ಲಿ ಕೆಲಸ ಮಾಡ್ತಾ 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 ನನಗೆ ಒಂದು ಅನಿಸಿದ್ದು, ನಮ್ಮ ಯುವಕರಿಗೆ ಗಾಂಧಿ ತತ್ವ ವಿಚಾರಗಳನ್ನು ಮುಟ್ಟಿಸಬೇಕು ಹೇಗಾದರೂ ಅಂತ. ಆ ಕಾರಣದಿಂದ ನಾನು ಕಳೆದ ಪ್ರಾಯಶಃ ಒಂದು 20 ವರ್ಷದಲ್ಲಿ ಮೇಡಮ್ ತುಂಬ ಕಾಲೇಜುಗಳಲ್ಲಿ ನಾನು ಹೋಗಿ ಗಾಂಧಿ ಬಗ್ಗೆ ಮಕ್ಕಳೊಂದಿಗೆ ಹಂಚ್ಕೊಂಡಿದ್ದೇನೆ, ವಿಚಾರ ಹಂಚ್ಕೊಂಡಿದ್ದೇನೆ. ನಾನು ಅವ್ರಿಗೆ ಹೇಳೋದು ಇಷ್ಟೇ, ಗಾಂಧಿ ಯುವಕರಿಗೆ, let us see how Gandhi lived and not how he died.
Exactly,
ನಮಗೆ ಗಾಂಧಿ ಹೇಗೆ ಸತ್ತರು ಅನ್ನೋದು ನಮಗೆ ಬೇಕಾಗಿಲ್ಲ, ಬಟ್ how he lived, ಇವತ್ತು ಅವ್ರು ಹೇಗೆ ಬದುಕಿದ್ರು ನಮಗೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅನ್ನುವಂಥದ್ದು.
ನಿಜ.
ಆಮೇಲೆ ಅವರ ತತ್ವ ಇವತ್ತು ಇಡೀ ಪ್ರಪಂಚದ world is looking at Gandhi and somehow ನಾವೆಲ್ಲೋ neglect ಮಾಡ್ತಾ ಇದ್ದೀವಲ್ಲ ಮೇಡಮ್. ನಾವು ಮಕ್ಕಳಾಗಿದ್ದಾಗ ನಿಮ್ಗೆ ಹೇಳ್ತೀನಿ, ನಮ್ಮ ಮನೆ ದೇವರ ಪಕ್ಕದಲ್ಲಿ ನಾವು ಗಾಂಧಿ ಫೋಟೋ ಇಟ್ಟಿದ್ವಿ.
ಓ,
ಲೆಕ್ಕ ಹಾಕೊಳ್ಳಿ, see the kind of reverence. ಅವರು ನಮ್ಮ ದೇವ್ರ ಸಮಾನ ಅನ್ನುವಂಥದ್ದು ನಮ್ಮ ಮನೆಯಲ್ಲೇ ಅಲ್ಲ, ಎಲ್ಲ ಮನೆಗಳಲ್ಲೂ ನಾವು ಗಾಂಧಿ ಫೋಟೋ ಇಲ್ಲದೆ ನಾನು ಎಲ್ಲಿ ಮನೆಯೇ ಇರಲಿಲ್ಲ ಆಗ.
ಹ್ಞೂ ಹ್ಞೂ ಹ್ಞೂ
ಅಂಥ ಮೌಲ್ಯ ಯಾಕೋ ಸ್ವಾತಂತ್ರ್ಯ ನಂತರ ಕ್ರಮೇಣ ಅದು ಕಡಿಮೆ ಆಗ್ತಾ ಬರ್ತಾ ಇರ್ತಕ್ಕಂಥ ನಮಗೆಲ್ಲ ಒಂದು ಆತಂಕದ ಸಂಗತಿ ಅಂತ ಅನಿಸುತ್ತೆ.
ಬದಲಾವಣೆಗಳು
ಹಾಗಾಗಿ ಗಾಂಧಿ ಮನಸ್ಕರಾಗಲಿ, ನಾನು ಹೇಳೋದು ಗಾಂಧಿಯನ್ನು ಇಮಿಟೇಟ್ ಮಾಡಿ ಅಂತ ಯಾರಿಗೂ ನಾವು ಹೇಳಲ್ಲ.
ನಿಜ ನಿಜ
We need not imitate him, but we can follow his principles and have our own strategies in life. ಅವ್ರ ಕಾಲದಲ್ಲಿ ಏನೋ ಅವ್ರ ಸ್ಟ್ರಾಟಜೀಸ್ ಇಟ್ಕೊಂಡು ಅವರೆಲ್ಲ ಹೋರಾಟಗಳು ಮಾಡಿದ್ರು. But if we can have, each one of us can be a Gandhi in our own way. ನಮ್ಮ ನಮ್ಮ ಸ್ತರಗಳಲ್ಲೇ ನಾವು ಇರ್ಬೋದಲ್ಲ. We can be a good teacher, we can be a good manager if follow Gandhian principles.
ನಿಜ.
ಇದು ನನ್ನ ಆಸೆ. ಆ ಕಾರಣದಿಂದ for last 20-25 years madam, I been in touch with young people, trying to tell them the Gandhian ideas and values and trying to share with them. ನಾನು ಕೂಡ ನನ್ನ ಬದುಕಿನಲ್ಲಿ ಗಾಂಧಿ ವಿಚಾರವನ್ನು ಆದಷ್ಟು ನಾನು ಅಳವಡಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. I lead a simple life. I don't though I am in a very posh locality, you can come to my house. I leading a very simple life.
Okay,
ಆ ರೀತಿ ಆಮೇಲೆ ನಾನು I don't tell lies. ನಿಮ್ಗೆ ಆಶ್ಚರ್ಯ ಆಗ್ಬೋದು, I don't tell lies.
ಇಲ್ಲ ಸರ್, ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗತ್ತೆ.
ಅಲ್ಲಲ್ಲ, ನೀವು ಎಷ್ಟು ಪ್ರಯತ್ನ ಪಟ್ಟರು ಯಾರು ನನ್ನ ಕೈಯಲ್ಲಿ ಒಂದು ಸುಳ್ಳು ಹೇಳ್ಸ್ಲಿಕ್ಕೆ ಸಾಧ್ಯ ಇಲ್ಲ.
ಓಕೆ.
ಇದೆಲ್ಲ all these things we learn from the deep understanding of Gandhian literature.
ಹ್ಮ್ ಹ್ಮ್ ಹ್ಮ್
ಅಂಥ ಒಂದು ಅದ್ಭುತ ಬದುಕು ನಮ್ಮ ಯುವಕರಿಗೆ ಬೇಕು ಅಂತ.
ಹಿಮ್ಮುಖರಾಗ್ತಾ ಇದ್ದಾರಲ್ಲ ಸರ್ ಇತ್ತೀಚಿನ ವಿದ್ಯಾರ್ಥಿಗಳಾಗಿರ್ಬೋದು, ಯುವಕರಾಗಿರಬಹುದು.
ಹ್ಞೂ ಹ್ಞೂ ಹ್ಞೂ
ತಿಳಿದ ಇತಿಹಾಸವನ್ನು, ಅಂದರೆ ಇತಿಹಾಸ ಅನ್ನೋದಕ್ಕಿಂತ ಕೆಲವೊಂದು ಮಹಾತ್ಮರ ಬಗ್ಗೆ ತಿಳ್ಕೊಳ್ಳೋದು, ಓದ್ಕೊಳ್ಳೋದು ಎಲ್ಲ ಕಾಲಕ್ಕೂ ಕೂಡ ಅದು ಪ್ರಸ್ತುತಾನೆ. ಬಟ್ ಎಷ್ಟೋ ಜನ ಇದು ಅಪ್ರಸ್ತುತ ಅನ್ನುವಂಥ ಮನಸ್ಥಿತಿಗೆ ಬಂದಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಕಳವಳಕಾರಿ ವಿಚಾರ ಅಂತ ಹೇಳ್ಬೋದು.
ಖಂಡಿತ ಮೇಡಮ್, ಖಂಡಿತ ನೋಡಿ
ಇದು ಯಾಕೆ ಹಿಂಗಾಗ್ತಾ ಇದೆ, ಯಾವುದರ ಬದಲಾವಣೆ ಅಥವಾ ಯಾವುದರ ಪರಿಣಾಮ ಅಂತ ಹೇಳ್ತೀರಿ?
ಮೇಡಮ್, ಕೆಲವರು ಈ ಕೆಲವು ಶಕ್ತಿಗಳು ಏನು ಮೇಡಮ್, ಇವತ್ತಿಗೂ ಕೂಡ ಈ ಸಾಮಾಜಿಕ ಜಾಲತಾಣಗಳ ಮೂಲಕ ಮಕ್ಕಳಿಗೆ ಕೆಟ್ಟ ಕೆಟ್ಟ ಸುದ್ದಿಗಳನ್ನು ಗಾಂಧಿಯವ್ರ ಬಗ್ಗೆ ಇರ್ಬೋದು, ಇನ್ನಿತರ ಮಹಾನ್ ವ್ಯಕ್ತಿಗಳ ಬಗ್ಗೆ ಕೊಡುವಂಥ ಕೆಲಸ ಒಂದು ಸಿಸ್ಟಮ್ಯಾಟಿಕ್ಕಾಗಿ ಮಾಡ್ತಾಯಿದ್ದಾರೆ. ಹಾಗಾಗಿ ಮಕ್ಕಳನ್ನ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಾನಾದರೂ ಅದಕ್ಕೆ ಮಕ್ಕಳಲ್ಲಿ ನಾನು ಕೇಳ್ಕೊಳ್ಳೋದು, ಓದ್ ಕಡೆಲ್ಲ ನಾನು ಭಾಷಣ ಮಾಡುವಾಗ ಇಷ್ಟೇ ಹೇಳೋದು, please read Gandhi, understand Gandhi. If you want, you can even question Gandhi. Gandhi is not unquestionable.
ನಿಜ.
ಪ್ರಶ್ನಾತೀತರಲ್ಲ ಅವರು, ಪ್ರಶ್ನೆ ಮಾಡಿ. If you are so confident about his works, his writings, his speeches, you can even question Gandhi, challenge Gandhi, ಏನು ತೊಂದರೆ ಇಲ್ಲ. But never criticise Gandhi without reading or understanding him.
Very nice. ಎಷ್ಟು
ಇದು ನಾನು ಹೇಳೋದು, ಇದು ಬಹಳ ಮುಖ್ಯ. There is extant literature available today about Gandhi in our internet ಎಲ್ಲನೂ ಇದೇ. ಓದಿದರೆ ನೀವು ಸುಮ್ಮನೆ ಯಾರೋ ಹೇಳಿದ್ರು ಅಂತ ಅದನ್ನು ಕೋಟ್ ಮಾಡಿಕೊಂಡು ಅಥವಾ ನೀವು ಅದನ್ನೇ ಸತ್ಯ ಅಂತ ನಂಬಿಕೊಂಡು ನೀವು ಮಾಡೋದಿದೆಯಲ್ಲ, ಅದು you are doing great disservice not only to yourself but also to the nation. ಅದಾಗಬಾರ್ದು ಅನ್ನೋದು ನನ್ನ appeal. So the best way is please read, please understand. ಅಧ್ಯಯನಶೀಲರಾದರೆ ನಮ್ಮ ಯುವಕರು ದೇಶಕ್ಕೆ ಭಾಳ ದೊಡ್ಡ ಶಕ್ತಿ ಆಗ್ತಾರೆ ಮೇಡಮ್. ಹ್ಞೂ
ನೀವು ಒಂದು ಒಳ್ಳೆ ಮಾತು ಹೇಳಿದ್ರಿ ನನಗೆ, ಒಂದು 3 ತಿಂಗಳ ರಜೆ ಇತ್ತು ಅಂತ.
ಹ್ಞೂ
ಬಟ್ ಇವಾಗ 3 ತಿಂಗಳ ರಜೆಯನ್ನು ಹೇಗೆಲ್ಲ ಕಳಿಬೋದು ಅಂತ ಪ್ಲ್ಯಾನ್ ವಿತ್ ಪೋಷಕರ ಜೊತೆಗೂಡಿನೇ ಮಾಡ್ತಾರೆ. ಯಾವ ವೆಕೇಶನ್ಗೆ ಹೋಗ್ಬೋದು, ಎಲ್ಲಿಗೆ ಹೋಗ್ಬೋದು, ತಪ್ಪಲ್ಲ, ಸುತ್ತೋದು ತಪ್ಪಲ್ಲ. ಅದೇ ರೀತಿಯಾಗಿ ಅಧ್ಯಯನದ ಕಡೆ ಕೂಡ ಗಮನ ಕೊಡಬೇಕು ಅನ್ನೋದನ್ನು ಬಹಳ ಇಂಪಾರ್ಟೆಂಟಾಗಿ ಹೇಳಿದ್ರಿ. ಅದು ಜೀವನವನ್ನು ಯಾವ ರೀತಿಯಾಗಿ ಬದಲಾಯಿಸುವಂಥ ಒಂದು ಶಕ್ತಿ ಇದೆ ಅಂತ.
ಹೌದೌದು,
ನೀವು ಹೇಳ್ದಂಗೆ ತಿಳಿದುಕೊಳ್ಳುವಂತಹ ಮನಸ್ಥಿತಿ ಇಲ್ಲ ಅಂದರೆ ತುಂಬ ಕಡಿಮೆ, ಅಲ್ಪಜ್ಞಾನ ಅಂತ ನಾವು ಹೇಳ್ತೀವಿ.
ಅಲ್ಪಜ್ಞಾನ.
ಬಹಳ ಅಲ್ಪಜ್ಞಾನ, ಒಂದು ಲೈನಲ್ಲಿ ಓದಿ ಕಂಪ್ಲೀಟ್ ಜಡ್ಜ್ಮೆಂಟಿಗೆ ಬರುವಂತಹ ಒಂದು ಕಾಲ.
ಅದು ಕರೆಕ್ಟ್, ಅದು ತಪ್ಪು madam.
ಹಾಂ,
You have to make a deep study, understand the pros and cons, weigh and consider. ಅದೆಲ್ಲ ಆಗಬೇಕಾದ್ರೆ ಸ್ವಲ್ಪ ವಿಸ್ತಾರದ ಓದಬೇಕು.
ನಿಜ.
ವಿಸ್ತಾರದ ಓದಿದ್ದಾಗ, ಆಳವಾದ ಓದಿದ್ದಾಗ ನಿಮಗೆ you will be able, ಆ ಕಾನ್ಫಿಡೆನ್ಸೇ ಬೇರೆ. ಆ ದೃಷ್ಟಿಯಿಂದ ಅಧ್ಯಯನಶೀಲರಾಗಬೇಕು ನಮ್ಮ ಯುವಕರು. See, not only just your examination ಸಂಬಂಧಿಸಿದ್ದು ಅಷ್ಟೇ ಅಲ್ಲ, even so many things today there so much of information that is available, authentic information ಇದೆ ಮೇಡಮ್. ಅದನ್ನೆಲ್ಲ ಆಕ್ಸೆಸ್ ಮಾಡಬೇಕು ಅಂತ ನಾನು ಹೇಳೋದು. ಆ ರೀತಿ ಮಾಡಿದರೆ ಈ ರೀತಿ ಈ ಸಾಮಾಜಿಕ ಗೊಂದಲಗಳೆಲ್ಲ ಕಡಿಮೆ ಆಗ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಆಮೇಲೆ ರಾಷ್ಟ್ರೀಯತೆಯವಾದಿ ಅಂತ ಅದನ್ನು ಪ್ರೌಡಾಗೆ ಹೇಳ್ಕೊಳ್ಬೇಕು. ಹೌದು, ನಮ್ಮ ರಾಷ್ಟ್ರ ನಮ್ಮ ಹೆಮ್ಮೆ, ಅದನ್ನ ಶಾಲೆಯಿಂದಲೇ ಹೇಳ್ಕೊಳ್ತೀವಿ.
ಹೌದೌದು, ಖಂಡಿತ
ಎಷ್ಟು ನಾವು ಗೌರವವನ್ನು ಕೊಡಬೇಕು ನಮ್ಮ ದೇಶಕ್ಕೆ ಅನ್ನೋದನ್ನು ಹೇಳ್ಕೊಡ್ತೀವಿ. ಬಟ್ ಅದನ್ನು ಹೇಳ್ಕೊಡೋದಕ್ಕೆ ಆ ಹೆಮ್ಮೆ ಅನ್ನೋದಕ್ಕಿಂತಲೇ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಆಯಾಮಗಳನ್ನು ಕೂಡ ತೆಗೆದುಕೊಳ್ತಾ ಇದೆ. ನೀವು ಆ್ಯಸ್ ಅ ನ್ಯಾಷನಲಿಸ್ಟ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಗೌರವದಿಂದ. ಯಾವ ರೀತಿಯಾಗಿ ಇದನ್ನು ಯುವಜನರಿಗೆ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? ಯಾವ ರೀತಿಯಾಗಿ ಇರಬೇಕು ಅಂತ?
ಮೇಡಮ್, ಸ್ವಾತಂತ್ರ್ಯ ಪೂರ್ವದಲ್ಲಿ there were three kinds of nationalism.
ಹ್ಞೂ
ರಾಷ್ಟ್ರೀಯತೆ ಮೂರು ಬಗೆಯದಿತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಥವಾ ಸ್ವಾತಂತ್ರ್ಯ ಬರುವ ಕಾಲದಲ್ಲಿ.
ಹ್ಞೂ
ಆ ಕಾಲಘಟ್ಟದಲ್ಲಿ ಮೂರು ರೀತಿಯ ರಾಷ್ಟ್ರೀಯತೆ ಬಂತು. ಒಂದು ರಿಲಿಜಿಯಸ್ ನ್ಯಾಷನಲಿಸಮ್, ಎರಡನೆಯದು ಕಲ್ಚರಲ್ ನ್ಯಾಷನಲಿಸಮ್, ಮೂರನೆಯದು ಭಾಳ ಮುಖ್ಯವಾಗಿರೋದು ಸಿವಿಕ್ ನ್ಯಾಷನಲಿಸಮ್.
ಹ್ಞೂ ಹ್ಞೂ ಹ್ಞೂ
ಈ ರಿಲಿಜಿಯಸ್ ನ್ಯಾಷನಲಿಸಮ್ಗೆ ಮಾರು ಹೋದವರೆಲ್ಲ ಪಾಕಿಸ್ತಾನಕ್ಕೆ ಹೊರಟೋದ್ರು.
ಹಾಂ,
ಧರ್ಮವೇ ಪ್ರಧಾನ ಅಂತ ಅಂದ್ಕೊಂಡು ಹೋದಂಥವರೆಲ್ಲ ಪಾಕಿಸ್ತಾನಕ್ಕೆ ಹೋದವರು, ಅವರು ಪಾಕಿಸ್ತಾನ ದೇಶ ಆಗೋದ್ರು. ಕಲ್ಚರಲ್ ನ್ಯಾಷನಲಿಸಮ್ ಅನ್ನುವಂಥದ್ದು ಒಂದನ್ನು ನಿಮಗೆ ಗೊತ್ತು, ರೈಟಿಸ್ಟ್ ಮೂಮೆಂಟ್ನವರೆಲ್ಲ ಅದನ್ನು ಪ್ರತಿಪಾದಿಸಿದರು. ಆದರೆ ಇನ್ನೊಂದು ಮೂರನೇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು civic nationalism. Civic nationalism is that which embraces all sections of the population, every citizen. ಜನ ಈ ಮೂರನೇದು ಈ ಸಿವಿಕ್ ನ್ಯಾಷನಲಿಸಮನ್ನು ಒಪ್ಪಿದರು.
ಹೌದು,
That became the basis for our constitution making. ಇವತ್ತಿಗೂ ಕೂಡ ನಮ್ಮಲ್ಲಿರುವಂಥದ್ದು civic nationalism, and nationalism that encompasses all sections of the population. ಯಾವುದೋ ಒಂದು ಧರ್ಮ, ಒಂದು ಗುಂಪಿಗೆ ಒಪ್ಪಿಗೆ ಆಗುವಂಥ ರಾಷ್ಟ್ರೀಯತೆ ಅಲ್ಲ, ಎಲ್ಲರನ್ನ ಒಳಗೊಳ್ಳುವ ರಾಷ್ಟ್ರೀಯತೆ ನಮಗೆ ಬೇಕು. Constitutional nationalism.
ತುಂಬ ಒಳ್ಳೆ ಮಾತು ಹೇಳಿದ್ರಿ ಸರ್. ಇದಕ್ಕೊಂದು ಹೊಸ ವ್ಯಾಖ್ಯಾನನೇ, ಅಂದರೆ ಹೊಸ ರೀತಿಯಾಗಿ ನೀವು ಅರ್ಥೈಸಿದ್ರಿ. ಯಾರ್ಯಾರು ಆ ಒಂದು ಚೌಕಟ್ಟನ್ನು ಹಾಕ್ಕೊಂಡಿದ್ರಲ್ಲ ಅವರಿಗೆ ನ್ಯಾಷನಲಿಸಮ್ ಅಂದರೆ ಏನು, ರಾಷ್ಟ್ರೀಯತೆ ಅಂದರೆ ಏನು, ನಮ್ಮ ಸಂವಿಧಾನದ ಮೂಲಕ ರಾಷ್ಟ್ರೀಯತೆ ಏನು ಅನ್ನೋದನ್ನು ಬಹಳ ಸಿಂಪಲಾಗಿ ಅರ್ಥ ಮಾಡಿಸಿದ್ದೀರಿ ಅಂತ ನಾನು ಭಾವಿಸ್ತೀನಿ ಸರಿ.
ಹೌದಾ?
ಮತ್ತೊಮ್ಮೆ ಶಿಕ್ಷಣ ಸಂಸ್ಥೆಗಳ ವಿಚಾರಕ್ಕೆ ಬರೋದಾದರೆ, ಅನೇಕ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಅಂಥವರೆಲ್ಲರೂ ಕೂಡ ಈ ಸಂಸ್ಥೆಯಿಂದ ಹೋದಂಥವರು ಈಗಲೂ ಕೂಡ ನೆನಪು ಮಾಡ್ಕೊಳ್ತಾರೆ ಈ ತಳಹದಿಯನ್ನು, ತಳಪಾಯವನ್ನು. ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಅದೇ ಹೇಳಿದ್ನಲ್ಲ ಮೇಡಮ್, ನಮ್ಮಲ್ಲಿ we just don't emphasise on academics.
ಹಾಂ.
ಬರೀ ರ್ಯಾಂಕ್ ಪಡಿಬೇಕು, ಅವ್ನು ಹೈಯೆಸ್ಟ್ ಮಾರ್ಕ್ಸ್ ತೊಗೊಳ್ಬೇಕು ಅಂತಲ್ಲ.
ಹ್ಞೂ
ನಮ್ಮಲ್ಲಿ ಎಲ್ಲ ಬಗೆಯ ಒಂದು ಒಂದು ಅವರ ಅಭಿವ್ಯಕ್ತಿಗೆ ಅವಕಾಶಗಳನ್ನು ಮಾಡಿಕೊಡ್ತೀವಿ, ವೇದಿಕೆಗಳನ್ನು ತಯಾರು ಮಾಡಿಕೊಡ್ತೀವಿ ಕಾಲೇಜುಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದ ಏನಾಗ್ತದೆ, ಒಬ್ಬ ಕಲಾವಿದನ ಅವನ ಒಳಗಡೆ ಒಬ್ಬ ಕಲಾವಿದನಿದ್ರೆ ಆ ಕಲಾವಿದ ಬೆಳೆಯೋದಕ್ಕೂ ಅವಕಾಶ ಆಗುತ್ತೆ.
ನಿಜ.
ಅವನು ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಏನಾದರೂ ಆಗಲಿ, ಅವನು ಒಳಗಡೆ ಒಬ್ಬ ಕಲಾವಿದ ಇದ್ದರೆ ಅವನಿಗೂ ಬೆಳೆಯೋದಕ್ಕೊಂದು ಅವಕಾಶ. ಅದಕ್ಕೆಲ್ಲ ಮುಕ್ತವಾದಂಥ ವೇದಿಕೆಗಳನ್ನು ನಾವು ಒದಗಿಸ್ಕೊಡ್ತೀವಿ. ಇದು ನಾನು ನೋಡಿದ್ನಲ್ಲ, ನಮ್ಮ ಸಂಸ್ಥೆಯಲ್ಲಿ ಬಹಳ ವರ್ಷಗಳಿಂದಲೂ ಕೂಡ ಒಳ್ಳೊಳ್ಳೆ ಸಂಗೀತಗಾರರು, ಒಳ್ಳೊಳ್ಳೆ ಚಲನಚಿತ್ರ ನಿರ್ದೇಶಕರು, ಆ್ಯಕ್ಟರ್ಸು, ಸಿಂಗರ್ಸು, ಎಂತೆಂಥವ್ರು ಬಂದಿದ್ದಾರೆ ನಮ್ಮ ಸಂಸ್ಥೆಯಿಂದ.
ಹೌದು, ನಿಜ.
ಅದೆಲ್ಲ ನೋಡಿದಾಗ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಮೇಡಮ್.
ಓಕೆ. ಅಂದರೆ ಅವರನ್ನು ಕರೆಸಿ ಮತ್ತೆ ಮಕ್ಕಳಿಗೆ. ಹಾಂ, ಹೌದು.
ಖಂಡಿತ ನಾವೆಲ್ಲ ಅವ್ರನ್ನ ಕರೆಸ್ತಿರ್ತೀವಿ, ನಮ್ಮ ಮಕ್ಕಳ ಜೊತೆ ಮುಖಾಮುಖಿ ಮಾಡಿಸ್ತೀವಿ, ಸಂದರ್ಭಗಳಲ್ಲಿ ಅವ್ರನ್ನೆಲ್ಲ ಕರೆದು ಗೌರವಿಸುವಂಥ ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಸಾಂಗವಾಗಿ ನಡೀತಾ ಇರ್ತದೆ ಪ್ರತಿ ಇದರಲ್ಲೂ ಕೂಡ.
ಓಕೆ.
ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲೂ ಹಳೆಯ ವಿದ್ಯಾರ್ಥಿಗಳ ಸಂಘ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅವು ಭಾಳ ಚಟುವಟಿಕೆಯಿಂದ ಕೂಡಿರುವಂಥದ್ದು.
ಹ್ಞೂ
ಹಾಗಾಗಿ ಹಳೆಯ ವಿದ್ಯಾರ್ಥಿಗಳಿಗೊಂದು ಸಂಪರ್ಕ ವೇದಿಕೆ ಕೂಡ ಅದಾಗಿದೆ.
ಹ್ಞೂ
ಎಲ್ಲರೂ ಕೂಡ ಬರ್ತಿರ್ತಾರೆ ಮೇಡಮ್.
ಸರ್, ಇವತ್ತಿನ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅಂದರೆ ಎಲ್ಲರಿಗೂ ಕೂಡ ಒಂದು ಡೈರೆಕ್ಷನ್ ಬೇಕು. ಈಗ ಅವಾಗ ಹೆಂಗೋ ಪೋಷಕರು ಒಂದು ಹೇಳ್ತಾ ಇದ್ರು, ಗುರುಗಳು ಒಂದು ಹೇಳ್ತಾ ಇದ್ರು, ಅಥವಾ ಸ್ನೇಹಿತರು ಏನು ತಗೊಳ್ತಾರೋ ಅದನ್ನು ನಾವು ಆಯ್ಕೆ ಮಾಡೋಣ ಅಂತ ಅನ್ನುವಂಥ ನಿಟ್ಟಿನಲ್ಲಿತ್ತು. ಬಟ್ ಇವಾಗ ಎಲ್ಲರ ಆಯಾಮ ಬದಲಾವಣೆ ಆಗಿದೆ. ಇಂಜಿನಿಯರಿಂಗ್ ಯಾರೇ ಮಾತು ಹೇಳಿದ್ರು ಡಾಕ್ಟರ್ ಅನ್ನೋದೊಂದು ಬೇಸಿಕ್ ಮಂತ್ರದ ಹೊರತಾಗೂ ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ಓದಬೇಕು, ಅದರಲ್ಲೂ ಕೂಡ ಅವಕಾಶಗಳಿದೆ ಅನ್ನುವಂತಹ ಹಂತಕ್ಕೂ ಕೂಡ ಬರ್ತಾ ಇದ್ದಾರೆ. ಬಟ್ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ? ಯಾವ ಡೈರೆಕ್ಷನಲ್ಲಿ ಯಾವುದನ್ನು ತೆಗೆದುಕೊಂಡ್ರೆ ಸೂಕ್ತ, ಅಥವಾ ಯಾವುದನ್ನು ಓದಬೇಕು, ಆಯ್ಕೆ ಮಾಡುವಂಥ ವಿಧಾನ ಹೇಗಿರಬೇಕು, ಅವರು ಸೆಲ್ಫಾಗಿ ಡಿಸಿಷನ್ ತಗೊಳ್ಳೋದು ಹೇಗೆ, ಏನು ಹೇಳ್ತೀರಿ ಸರ್?
ನಾನಾದರೂ ಹೇಳೋದು ಮೇಡಮ್, ಎಲ್ಲರಿಗೂ ಭಗವಂತ ಸ್ವಧರ್ಮ ಅಂತ ಕೊಟ್ಟಿದ್ದಾನೆ.
ಹೌದು,
ಈಗ ನೋಡಿ, you are such a fine anchor. ನಿಮ್ಮಲ್ಲಿ ಆ ಎಬಿಲಿಟಿ ಇರೋದ್ರಿಂದ ನೀವು ಈ ಕೆಲಸ ಮಾಡ್ತಾಯಿದ್ದೀರಿ.
thank you.
ನಾನು I am an educationist, ದೇವ್ರು ನನಗಿಲ್ಲಿ ಕೂಡಿಸಿದ್ದಾನೆ ಈ ಕೆಲಸ. ಹಾಗೆ ಎಲ್ಲರಲ್ಲಿಗೂ ಕೂಡ ಒಂದೊಂದು ಸ್ವಧರ್ಮ ಇದೆ. ನೋಡಿ, cameraman is a expert in that. ಅದು ಅವರ ಸ್ವಧರ್ಮ. ಈ ಸ್ವಧರ್ಮವನ್ನು ನಾವು ಗುರುತಿಸ್ಕೊಳ್ಬೇಕು. ಅಂದರೆ you have to find out your aptitude. ಆ ದಿಸೆಯಲ್ಲಿ ನಾವು ಕೆಲಸ ಮಾಡುವಂಥದ್ದು. ಯಾರೋ ಪಕ್ಕದ ಮನೆಯವರು, ನಮ್ಮ ಅಣ್ಣ ತಮ್ಮಂದರು ಹೀಗಿದ್ದಾರೆ, ನಾವು ಆಗಿರಬೇಕು, ಅದಲ್ಲ. ನನ್ನ ಸ್ವಧರ್ಮ ಏನು ಹೇಳುತ್ತೆ, what my aptitude is, ನನಗೆ ಯಾವುದ್ರಲ್ಲಿ ಮಾಡಿದರೆ ನನಗೆ ಸಂತೋಷ ಎಷ್ಟು ಸಿಗುತ್ತೆ ಅನ್ನೋದನ್ನು ನೋಡಿ ಅದರಂತೆ ಸಬ್ಜೆಕ್ಟ್ಗಳನ್ನು, ವಿಷಯಗಳನ್ನು ಆಯ್ಕೊಂಡು ಅವರು ವಿದ್ಯಾಭ್ಯಾಸ ಮಾಡಲಿ. ನಾನಾದರೂ ಒಟ್ಟಾರೆ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, don't just run after a life of success, also run after a life of values.
Very nice.
Success ಆಗುತ್ತೆ ಮೇಡಮ್. ನೋಡಿ, ಡಿಗ್ರಿ ತೊಗೋತಾರೆ, ಕೆಲಸಕ್ಕೆ ಸೇರ್ತಾರೆ, ಅಥವಾ ಒಂದು ಮದುವೆ ಆಗ್ತಾರೆ, ಒಂದು ಕುಟುಂಬ ವ್ಯವಸ್ಥೆ ಆಗುತ್ತೆ, ಎಲ್ಲ ಆಗುತ್ತೆ, ಎಲ್ಲವೂ ಆಗುತ್ತೆ. These are all parameters of a life of success. But what about a life of values? Value, ಮೌಲ್ಯಗಳು ಭಾಳ ಮುಖ್ಯ ಸಮಾಜದಲ್ಲಿ. ನೀವು ಎಷ್ಟು ಸಮಾಜಕ್ಕೆ ಬದ್ಧರಾಗಿದ್ದೀರಿ, ಕುಟುಂಬಗಳಿಗೆ ಎಷ್ಟು ಬದ್ಧರಾಗಿದ್ದೀರಿ, ತಂದೆ ತಾಯಿಗಳನ್ನು ಎಷ್ಟು ಗೌರವಿಸ್ತೀರಿ, ಸಮಾಜದಲ್ಲಿ ನೀವು ಹೇಗೆ ನಡ್ಕೋತೀರಿ, these are all values.
Correct.
So and ದೇಶನ ಎಷ್ಟು ಪ್ರೀತಿಸ್ತೀರಿ, see, these are all values. Okay, should also become men of values. Values ಜೊತೆಯಲ್ಲಿ ನಾವು ಶಿಕ್ಷಣ ತಗೊಂಡಾಗ life will be complete, it will have full meaning and you will, ನೀವೇನೇ ಮಾಡಿದ್ರೂ ಕೂಡ you will blossom like anything.
ನಿಜ.
ಅದರಿಂದ ವಿದ್ಯಾರ್ಥಿಗಳು ಅಷ್ಟೇ, don't just depend on ಎಜುಕೇಷನ್ನು ಸಕ್ಸಸ್ ಅಂತ ಹೇಳ್ತಾರಲ್ಲ, ಹಣದ ಹಿಂದೆ ಓಡೋದು ಅದೆಲ್ಲ ಬರುತ್ತೆ, ಸಹಜವಾಗಿ ಬರುತ್ತೆ. ಬಟ್ ವ್ಯಾಲ್ಯೂಸ್ ಇರೋರನ್ನ ಜನ ಗುರುತಿಸ್ತಾರೆ. ವ್ಯಾಲ್ಯೂಸ್ ಇರೋಂಥವ್ರನ್ನ, why we value so much Vivekananda, why we value Mahatma Gandhi, why we value Basava ಅಂತಂದರೆ because of the values, ಅವರ ಬದುಕಿದ ಮೌಲ್ಯಗಳು. ಅವರಲ್ಲದೆ ಇತರರಿಗಾಗಿ ಏನೇನು ಆಲೋಚನೆ ಮಾಡಿದರು, how they felt for others, that feeling for others ಇದೆಯಲ್ಲ, that made them different. ಹಾಗಾಗಿ ನಾವೆಲ್ಲರಂತೆ ನಾವು ಕೂಡ ಬದುಕಿ ಹೋಗೋದ್ರಲ್ಲಿ ಅರ್ಥ ಇಲ್ಲ. That we have to be little different from others ಅನ್ನುವಾಗ you would have the capacity to feel for others. ಆ ಸೋಷಿಯಲ್ ಕಮಿಟ್ಮೆಂಟ್, ಆ ಸೋಷಿಯಲ್ ಡೈಮೆನ್ಷನ್ ಕೂಡ ಶಿಕ್ಷಣದ ಜೊತೆಯಲ್ಲಿ ಬರಬೇಕು ಅನ್ನೋದು ನನ್ನ ಯುವಕರಿಗೆ ಕೊಡುವಂಥ ನನ್ನ ಸಂದೇಶ.
ಈಗ ಗಾಂಧೀಜಿ ಅವರ ವಿಚಾರವನ್ನು ಸಾಕಷ್ಟು ನಾವು ಮಾತಾಡಿದ್ದೀವಿ, ನೀವು ಓದಲೆಲ್ಲ ಮಾತಾಡ್ತಿರ್ತೀರಿ, ಮಕ್ಕಳಿಗೆ ತಿಳಿಸ್ತಿರ್ತೀರಿ. ಶೈಕ್ಷಣಿಕ ಪರಿಕಲ್ಪನೆ ಗಾಂಧಿಯವರ ವಿಚಾರದಲ್ಲಿ ನೋಡೋದಾದರೆ ಹಲವು ಆಯಾಮದಲ್ಲಿ ಹಲವು ವಿಚಾರಗಳನ್ನು ಜನರ ಮುಂದೆ ಇಡುವಂತಹ ಪ್ರಯತ್ನ ಮಾಡಿದ್ದಾರೆ. ಅದು ಶಿಕ್ಷಣದ ಬಗ್ಗೆ ಆಗಿರಬಹುದು ಅಥವಾ ವೃತ್ತಿ ಶಿಕ್ಷಣದ ಬಗ್ಗೆ ಆಗಿರಬಹುದು. ಹೀಗೆ ಯಾವ ಪರಿಕಲ್ಪನೆ ಅಥವಾ ಯಾವುದರ ಮೂಲಕ ಹಾಗಾದರೆ ಮುಂದಿನ ತಮ್ಮ ಓದನ್ನು ರೂಪಿಸ್ಕೊಳ್ಬೇಕು, ಶಿಕ್ಷಣವನ್ನು ರೂಪಿಸ್ಕೊಳ್ಬೇಕು ಅಂತ?
ನೋಡಿ, ಸ್ವಾತಂತ್ರ್ಯ ಬಂದಿದ್ದು ನಮಗೆ 15 ಆಗಸ್ಟು 1947. ಗಾಂಧಿಯವರು ತೀರ್ಕೊಂಡಿದ್ದು 30 January 1948.
ಹೌದು.
ಈ ನಡುವಿನ ಒಂದು 6 ತಿಂಗಳಲ್ಲಿ ಗಾಂಧಿಯವರು ಮಹತ್ತರವಾದ ಕೆಲಸ ಮಾಡಿದರು. ಭಾಳ ಜನರಿಗೆ ಅದು ಗೊತ್ತಿಲ್ಲ. ಅವರು ನೈ ತಾಲೀಮ್ ಅನ್ನುವಂಥ ಒಂದು ವಿಚಾರ ಜನಗಳ ಮುಂದೆ ಇಟ್ಟರು. ಅಂದರೆ ನೈ ತಾಲೀಮ್ ಅಂತಂದರೆ ಒಂದು ಹೊಸ ದೃಷ್ಟಿಕೋನ ಶಿಕ್ಷಣದ ಬಗ್ಗೆ ಬರಬೇಕು ಗಾಂಧಿಯವರು ಹೇಳಿದ್ದು. ಅದಕ್ಕೆ ಅವರು ಏನು ಹೇಳ್ತಾರೆ ಅಂತಂದರೆ, education of the head, hand and heart. ಬೌದ್ಧಿಕವಾದ ಶಿಕ್ಷಣ ಬೇಕು, ಹೃದಯಕ್ಕೂ ಶಿಕ್ಷಣ ಬೇಕು. ಹೃದಯಕ್ಕೆ ಎಂಥ ಶಿಕ್ಷಣ ಬೇಕು? ನಮಗೆ ಆಧ್ಯಾತ್ಮಿಕ ಶಿಕ್ಷಣ ಬೇಕು, not religious education, ಆಧ್ಯಾತ್ಮಿಕ ಶಿಕ್ಷಣ. ಆಮೇಲಿಂದ ಮುಖ್ಯವಾಗಿ education of the hand, skill. ಇವತ್ತು ನಾವು 75 ವರ್ಷ ಆದಮೇಲೆ ಅದನ್ನು ಸ್ಕಿಲ್ ಬಗ್ಗೆನೇ ಮಾತಾಡ್ತಾ ಇದ್ದೀವಿ, ಸ್ಕಿಲ್ ಡೆವಲಪ್ಮೆಂಟ್ ಅಂತ ನಾವು ಮಾತಾಡ್ತಾ ಇದ್ದೀವಿ.
ಸ್ಕಿಲ್ ಡೆವಲಪ್ಮೆಂಟ್ ಅಂತ. ಹೌದು ಹೌದು. ಅದಕ್ಕೆ ಅಂತ ಅನುದಾನವನ್ನು ಕೂಡ ಅತಿ ಹೆಚ್ಚಾಗೇನೆ ಖರ್ಚು ಮಾಡ್ತಾ ಇದೆ ಸರ್ಕಾರ.
ಅದಕ್ಕೆಲ್ಲ ಮಾಡಬೇಕು ಅಂತ ಅವ್ರೇನು ಹೇಳಿದ್ರು ಅಂದರೆ, ನಮ್ಮ ಶಿಕ್ಷಣ ನೀತಿ ಹೇಗೆ ರೂಪುಗೊಳ್ಳಬೇಕು ಅಂತಂದರೆ, ಈ ಮೂರೂ ಆಯಾಮಗಳು ಅಂದರೆ ಬೌದ್ಧಿಕವಾಗೂ ನಮ್ಮ ಬುದ್ಧಿ ಬೆಳೆಯುವಂಥ ಶಿಕ್ಷಣ, ನಮ್ಮ ಹೃದಯವಂತಿಕೆ ಬೆಳೆಸುವಂಥ ಆಧ್ಯಾತ್ಮಿಕ ಮತ್ತು ನೈತಿಕ ಶಿಕ್ಷಣ, ಮೂರನೇದು ಕರಕುಶಲತೆ, ಕೈಗೆ ಬೇಕಾಗಿರುವಂಥ ಕೌಶಲ್ಯ, ಎಜುಕೇಷನ್ ಆಫ್ the hand. ಇದನ್ನು ಇವತ್ತು ಹೆಚ್ಚು ನಾವೇನು ಮಾತಾಡ್ತಾ ಇದಕ್ಕೆ ಮೂರು ನೋಡಿ, ಅದು 3 aspect should get equal regard ಅಂತ. ಅದಕ್ಕೆ 33% ಇದಕ್ಕೂ ಒಂದೊಂದಕ್ಕೂ ಕೊಡಬೇಕು, ಅಷ್ಟು ಎಂಫಸಿಸ್ ಕೊಡಬೇಕು ಅಂತ ಹೇಳಿದ್ರು.
ಓಕೆ. ಹಾಂ ಹಾಂ.
ಆವಾಗಲೇ ಒಂದು ಒಂದು ಹೋಲಿಸ್ಟಿಕ್ ಎಜುಕೇಷನ್ ಆಗುತ್ತೆ ಅನ್ನುವ ಕಲ್ಪನೆಯನ್ನು ಗಾಂಧೀಜಿಯವರು ಇಟ್ಟು ಅದ್ರ ಬಗ್ಗೆ ಭಾಳ ಚರ್ಚೆ ನಡೀತಿತ್ತು. ಅಷ್ಟರಲ್ಲಿ ಅವರು ಕಾಲವಾದರು.
ಹ್ಞೂ.
ಆಮೇಲೆ ಭಾರತ ಸರ್ಕಾರ ಅದರದ್ದೇ ಆದಂಥ ನೀತಿಗಳನ್ನು ಅನುಸರಿಸ್ತಾ ಹೋಯಿತು, ಅದು ಬೇರೆ ದಿಕ್ಕನ್ನೇ ಪಡೀತು. ಒಟ್ಟಾರೆ ಗಾಂಧಿಯವರು ಏನು ಹೇಳಿದ್ರು ಅಂತಂದರೆ, ನಮ್ಮ ಸ್ವಾತಂತ್ರ್ಯಕ್ಕೆ ಅರ್ಥ ಬರೋದು ಯಾವಾಗ ಅಂತ ಹೇಳಿದ್ರೆ, ನೋಡಿ ಅವ್ರು ಹೇಳಿದ್ದನ್ನು ಇವತ್ತು ಯಾರೂ ಜನ ಹೇಳ್ತಾ ಇಲ್ಲ. ಪಾಶ್ಚಿಮಾತ್ಯ ಸಂಸ್ಕೃತಿಯಿಂದ ನಾವೆಷ್ಟು ದೂರ ಇರ್ತೇವೆಯೋ, ಪಾಶ್ಚಿಮಾತ್ಯ ಜೀವನ ಶೈಲಿಯಿಂದ ನಾವು ಎಷ್ಟು ದೂರ ಇರ್ತೇವೆಯೋ, ಪಾಶ್ಚಿಮಾತ್ಯ ಶಿಕ್ಷಣದಿಂದ ನಾವು ಎಷ್ಟು ದೂರ ಇರ್ತೇವೆಯೋ ಅಷ್ಟು ನಾವು ಸ್ವತಂತ್ರರು ಅಂತ ಹೇಳಿದ್ರು.
ಓಕೆ.
ಇವತ್ತು ಹೇಳಿ, ಎಷ್ಟು how far have you been from western education, western style of living and western culture? ನೀವು ಹೇಳಿ.
ಬಹುಶಃ ಯಾವುದರಲ್ಲೂ ಕೂಡ ಉಳ್ಕೊಂಡಿಲ್ಲ, ಹಿಂದೆ ಇದ್ದೀವಿ ಅಂತ ಅನ್ಸುತ್ತೆ ಇನ್ನೂ.
ನಾವು ಹಿಂದೆ ಇದ್ದೀವಿ. ಅದರಿಂದ we are not really enjoying that real freedom that he envisaged.
ಹ್ಮ್ ಹ್ಮ್ ಹ್ಮ್
ನಮಗೆ ಯಾವುದು ನಿಜವಾದ ಸ್ವಾತಂತ್ರ್ಯ ಅಂದ್ಕೊಂಡು ಅದು ನಮ್ಮ ನಿಜವಾದಲ್ಲಿ we have got only political freedom.
ಹೌದು.
ವೋಟ್ ಹಾಕ್ತೀವಿ, ಅಡಲ್ಟ್ ಫ್ರ್ಯಾಂಚೈಸ್ ಇದೆ, ಎಲ್ಲರೂ ಹಕ್ಕು ಕೊಟ್ಟಿದ್ದೀವಿ, ಎಲ್ಲರೂ ಪೋಲಿಂಗ್ ಬೂತ್ಗೆ ಹೋಗ್ತಾರೆ, ವೋಟ್ ಮಾಡ್ತಾರೆ, ಬರ್ತಾರೆ, ಸರ್ಕಾರಗಳ ರಚನೆ ಆಗ್ತವೆ, ಸರ್ಕಾರಗಳು ಇಲ್ಲಿವರೆಗೂ ಬಂದಿವೆ. ಅಷ್ಟು ಬಿಟ್ಟರೆ ನಾವಿನ್ನೇನಾದ್ರೂ ಈ ಸ್ವತಂತ್ರ ದೇಶದಲ್ಲಿ ಏನಾರು ನಾವು ಮಾಡಿದ್ದೇವೆ? ಭಾರತೀಯ ಸಂಸ್ಕೃತಿ ಅಂತ ಹೇಳಿ ನಾವೇನಾನ ಮಾಡಿದ್ದೀವ? ಭಾರತೀಯ ಸಂಸ್ಕೃತಿ ಉಳಿಸ್ಕೊಳ್ಳೋ ಕೆಲಸ ಮಾಡಿದ್ದೇವೆ? ಭಾರತೀಯ ಶಿಕ್ಷಣ ಪದ್ಧತಿ ತಂದಿದ್ದೇವೆ?
ಹ್ಮ್.
2020ರ ಹೊಸ ಶಿಕ್ಷಣ ನೀತಿ ಬಂತು. ನಾನೇನೋ ಭಾಳ ದೊಡ್ಡ ಆಸೆ ಇಟ್ಕೊಂಡಿದ್ದೆ, ಈ ದೇಶದಲ್ಲಿ ಏನೋ ಮಾಮೂಲಾಗಿರುವ ಬದಲಾವಣೆ ಬರುತ್ತೆ ಅಂತ. ಅದು ಬ್ರಿಟಿಷ್ ಸಿಸ್ಟಮ್ ಹೋಗಿ ಎಲ್ಲೋ ಒಂದು ಕಡೆ ಅಮೇರಿಕನ್ ಸಿಸ್ಟಮ್ ತರುವ ಯತ್ನ ಆಯ್ತು ವಿನಾಯಿಸಿ ನಮ್ಮ ಎಜುಕೇಷನ್ ಸಿಸ್ಟಮ್ಗೆ ಏನೂ ಆಗಲಿಲ್ಲ ಅದು.
ನಿಜ.
So I think we need to give a relook to the whole education system, something that is well rooted in our culture.
hmm hmm. ನಿಜ.
ಏನೇ ಇರಲಿ, ಕಲ್ಚರಲ್ಲೂ ಪ್ರೆಜುಡಿಸ್ ಇರಬಾರ್ದು. ನಾನು ಹೇಳಿದ್ದೆ ಕಲ್ಚರು ಅನ್ನುವಂಥವ್ರ ಮಾತಲ್ಲ ನಮ್ಮ ಮುಖ್ಯ.
ಹ್ಮ್ ಹ್ಮ್ ಹ್ಮ್.
ಎಲ್ಲರನ್ನು ಒಳಗೊಳ್ಳುವ ಕಲ್ಚರ್ ಬೇಕು. ಅಂಥ ಶಿಕ್ಷಣವನ್ನು ನಾವು ನಮ್ಮ ಮಕ್ಕಳಿಗೆ ಕೊಡಬೇಕು. We should build a new India right from the roots ಅಂತ ನನ್ನ ಭಾವ. ಆಗಲೇ ನಮ್ಮ ಸ್ವತಂತ್ರಕ್ಕೆ ಅರ್ಥ ಬರೋದು.
ಹ್ಮ್ ಹ್ಮ್.
What is the meaning of freedom? If you are unable to devise your own system of education, what for is the I mean freedom? Tell me.
ನಿಜ.
ಅಲ್ವಾ ಮೇಡಮ್?
ಹೌದು.
ಅದರಿಂದ ಈ ಕಡೆ ನಾವು ಸ್ವಲ್ಪ ಇದು ಗಂಭೀರವಾದ ಪ್ರಶ್ನೆ, ಯಾರೂ ಅದನ್ನು ಗಂಭೀರವಾಗಿ ತಗೊಳ್ತಾ ಇಲ್ಲ ಅಂತ ನನಗನ್ಸುತ್ತೆ. ಬಟ್ ಗಾಂಧೀಜಿಯವರು ನೋಡಿ, you should appreciate him. Immediately after independence, ಅವರು ಸ್ವಾತಂತ್ರ್ಯ ಬಂದಾಗ he was not in Delhi to celebrate the independence. He was in Noakhali in West Bengal trying to pacify people. ಅಲ್ಲೆಲ್ಲ ದೊಡ್ಡ ಕೋಮು ಗಲಭೆ ಆಗದಂಥ ಸಂದರ್ಭದಲ್ಲಿ ಜನಗಳನ್ನ ಸಂತೈಸೋ ಕೆಲಸ ಮಾಡ್ತಾಯಿದ್ರು.
ಹೌದು.
ಹಾಗೆ his vision of India was different. And the next months, few months that he survived, he devoted lot for trying to build our education system.
ನಿಜ.
ಎಲ್ಲೋ ನಮ್ಮಲ್ಲಿ ಅದು ತಗೊಳ್ಳಿಲ್ಲ ಯಾರೂ. ಆ ಕಾರಣದಿಂದ ಎಲ್ಲೋ ಒಂದು ಕಡೆ ನಾವು ದಾರಿ ತಪ್ಪಿಟ್ಟಿದ್ದೀವಿ ಅಂತ ನನಗೆ ಅನಿಸ್ತದೆ.
ಮುಂದಿನ ದಿನಗಳಲ್ಲಾದರೂ ಆಗತ್ತೆ ಅಂತ ಅನ್ಸುತ್ತೆ.
ಆಗಲಿ ಅಂತ ಆಸೆ ಪಡೋಣ. Let us not lose hope.
Exact.
ಬರ್ಬೋದು, ಬರ್ಬೋದು, ಒಳ್ಳೆ ದಿನಗಳು ಬರ್ಬೋದು ಅಂತ ಅನ್ಕೋತೀನಿ.
ತುಂಬ ಒಳ್ಳೆ ಮಾತು ಹೇಳಿದ್ರಿ ಸರ್. ಅದ್ರ ಜೊತೆಗೆ ಪೋಷಕರ ಗೊಂದಲ ಹಲವಾರು. ಮಕ್ಕಳು ಅಥವಾ ಸ್ನೇಹಿತರ ಮಕ್ಕಳು ಅಥವಾ ಇನ್ಯಾರೋ ಓದ್ತಾ ಇರುವಾಗ ನಮ್ಮ ಮಕ್ಕಳು ಇದೇ ರೀತಿಯಾಗಿ ಆಗಬೇಕು ಅಂತ ಅವ್ರಿಗೆ ಕಂಪ್ಯಾರಿಸನ್ ಇಷ್ಟ ಆಗ್ತಿರ್ಲಿಲ್ಲ ಯಾವಾಗ ಅವ್ರ ಮಕ್ಕಳಾಗಿದ್ದಾಗ. ಬಟ್ ಅದೇ ಅವ್ರು ದೊಡ್ಡವರಾಗಿ ಅವ್ರಿಗೆ ಮಕ್ಕಳಾದ್ಮೇಲೆ ಕಂಪ್ಯಾರಿಸನ್ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗುತ್ತೆ. ಇದು ಹೇಗೆ ಮೈಂಡ್ಸೆಟ್ಟು, ಆ ಪೋಷಕರು ಹೇಗೆ ಹೊರಗೆ ಬರಬೇಕು ಇದರಿಂದ?
ಅದು ನಾನು ನೋಡಿ, ಇದು ಭಾಳ ಕಷ್ಟ ಕ್ಲಿಷ್ಟವಾದದ್ದು. ಆದರೆ ತಂದೆ ತಾಯಿಗಳಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂದರೆ, don't compare.
Don't compare. ಎರಡನೇದು don't condemn.
S,
ಮಕ್ಕಳನ್ನು ಕಂಡೆಮೂ ಮಾಡಬಾರ್ದು, ಕಂಪೇರು ಮಾಡಬಾರ್ದು. Allow them to grow. ನಮ್ಮನ್ನೆಲ್ಲ ನಮ್ಮ ತಂದೆ ತಾಯಿಗಳಾಗೇ ಬಿಟ್ಟರು, they allowed us to grow.
ಹೌದು,
ಆದ್ದರಿಂದ ಈಗ ಏನಾಗುತ್ತೆ, ನೀವು ಇನ್ನೊಬ್ಬರನ್ನ ಕಂಪೇರ್ ಮಾಡೋಕ್ಕೆ ಹೋದರೆ ಅದು ಆಗೋದಿಲ್ಲ. ಅವರಲ್ಲಿರುವಂಥ ಚೇತನ ಏನಿದೆಯೋ, ಏನು ಪಾಸಿಬಿಲಿಟೀಸ್ ಇದೆಯೋ ನಿಮ್ಗೇನು ಗೊತ್ತು? ನಾನೊಂದು ಸರ್ತಿ ಇನ್ಫೋಸಿಸ್ಗೆ ಭಾಳ ವರ್ಷ, ಒಂದು 20 ವರ್ಷದ ಹಿಂದೆ ಹೋಗಿದ್ದೆ. ಆಗ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಇತ್ತು, ನಾನು ಉದ್ಘಾಟನೆ ಮಾಡಲಿಕ್ಕೆ ಹೋಗಿದ್ದೆ. ಅಲ್ಲೊಂದು ಹೆಣ್ಮಗಳು ಬಂದಿದ್ಲು. ಆ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಒಂದು ಸಭೆಯಲ್ಲಿ ಅದ್ಭುತವಾಗಿ ಆಕೆ ಪ್ರಾರ್ಥನಾ ಗೀತೆ ಹಾಡಿದ್ಲು. ಎಷ್ಟು ಶಾಸ್ತ್ರೋಕ್ತವಾಗಿ ಹಾಡಿದ್ಲು ಅಂತಂದರೆ ನನಗೆ I was moved. ನಾನು ಕರೆದು ಹೇಳಿದೆ, ಅಲ್ಲಮ್ಮ ನೀನು ಇಷ್ಟು ಚೆನ್ನಾಗಿ ಶಾಸ್ತ್ರೀಯ ಸಂಗೀತ ಆಡ್ತೀಯ, ಎಷ್ಟು ಚೆನ್ನಾಗಿ ಆಡಿದೆ ಹಾಡು, ನೀನು ಯಾಕಮ್ಮ ಬಂದು ಇಲ್ಲಿ ಕೂತ್ಕೊಂಡೆ ಅಂತಂದು. ಎಲ್ಲರೂ IT ಅಂತಂದರು, ನಾನು ಬಂದುಬಿಟ್ಟೆ ಅಂತಂದು. ನಾ ಹೇಳೋದು, ಅವ್ರು ಅಲ್ಲಿರೋ ಬದಲು ಇನ್ನೆಲ್ಲಾದರೂ ಸಂಗೀತ ಕ್ಷೇತ್ರದಲ್ಲಿ ಇದ್ದಿದ್ರೆ how much she could have contributed, how wonderful her life would have been.
ನಿಜ. ನಿಜ.
ಅದರಿಂದ people should know where their mind and heart lies. ಅದರಂತೆ ಅವ್ರ ಬದುಕು ರೂಪಿಸ್ಕೊಳ್ಬೇಕು. ಅವಾಗ ಅವ್ರು ಯಾವಾಗ ಅವ್ರ ಮನಸ್ಸು ಎಲ್ಲಿದೆ ಅಂತ ಗುರುತಿಸ್ಕೊಂಡ್ರೆ then they will start searching. ಅದೆಲ್ಲ ಅವರೇ ಸ್ವಾಧ್ಯಾಯ ಮಾಡಿಕೊಂಡು ಹುಡುಕೋತಾರೆ ಅವರು.
ನಿಜ.
ಡಾಕ್ಟ್ರು, ಇಂಜಿನಿಯರು ಅನ್ನುವಂಥದ್ದು ಯಾಕೆ ಅದೆಲ್ಲ ಲೇಬಲ್ಗಳನ್ನ ಬಿಟ್ಟು ಹುಡುಗರಿಗೆ ಮಿಸ್ಲೀಡ್ ಮಾಡಬೇಕು?
ಕರೆಕ್ಟ್.
ಅವರಲ್ಲಿ ಏನಿದೆಯೋ, one may be a very good accountant, one may be a very good orator, ಒಬ್ಬ ಒಳ್ಳೆ ನಟನೂ ಇರ್ಬೋದು, ಪೇಂಟರ್ ಇರ್ಬೋದು. ಅದೆಲ್ಲನೂ ನಾವು ಇದನ್ನೆಲ್ಲ ಸ್ಟ್ಯಾಂಡರ್ಡೈಸ್ ಮಾಡಿ ಮಕ್ಕಳ ಮುಂದೆ ನಿಲ್ಲಿಸ್ಬಿಟ್ಟು ಇವ್ರದ್ದೇ ಆದರ್ಶ ಅಂತ ನಾವು ಹೇಗೆ ಹೇಳೋಕ್ಕಾಗತ್ತೆ?
ಹೌದು,
What is the use of a doctor who does not have humanity? What is use of an engineer who does not have a social dimension, social concern?
Correct,
ಏನು ಮಾಡುವಾಗಲೂ ಕೂಡ ಒಂದು ಸೊಸೈಟಲ್ ಒಂದು ಆಸ್ಪೆಕ್ಟ್ ಇರಬೇಕು, ದೇಶದ ಬಗ್ಗೆ ಒಂದು ಕಲ್ಪನೆ ಇರಬೇಕು. ನಾವು ಮಾಡೋದು it's a contribution to the nation. It's ಆ ಭಾವನೆ ಬಂದಾಗ they will be better citizens. ಹಾಗಾಗಿ ತಂದೆ ತಾಯಿಗಳು ಮಾತ್ರ ಮೇಡಮ್ ನಾನು ಹೇಳ್ತೀನಿ, ಯಾವ ಕಾರಣಕ್ಕೂ ಕಂಪೇರ್ ಮಾಡಬಾರ್ದು, ಯಾರನ್ನೂ ಕಂಡಮ್ ಮಾಡಬಾರ್ದು. You should not condemn others. ವಿವೇಕಾನಂದರದ್ದು ಹೇಳ್ತೀವಿ, don't condemn others and do not condemn yourself. ಯಾಕೆಂದರೆ ನಿನ್ನಲ್ಲೂ ಚೇತನ ಇದೆ. You have no right to condemn yourself. Don't do that. Neither do you condemn others. ಯಾರನ್ನೂ ಮಾಡಬೇಡಿ. ಎಲ್ಲರಲ್ಲೂ ಚೇತನ ಇದೆ, ಅದನ್ನು ನಾವು ಗುರುತಿಸಿ ಗೌರವಿಸಿ ಬೆಳೆಸುವಂಥ ರೀತಿಯಲ್ಲಿ ನಾವು ಪೂರಕವಾಗಿ ನಿಲ್ಲಬೇಕು ತಂದೆ ತಾಯಿಗಳು. ಅದು ಬಿಟ್ಟು ನನ್ನ ಮಗ ಇದೇ ಆಗಬೇಕು ಅದೇ, why should you force your views on your children?
Exactly, ನಿಜ.
Your children are not your children. They are not born to you, they are born through you. Biologically ಅಷ್ಟೇ ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ದೀರಿ. ಅವ್ರವ್ರ ಹಣೆ ಬರ ಅವ್ರವ್ರು ಬರ್ಕೊಂಡು ಬಂದಿದ್ದಾರೆ, ಅದನ್ನು ಅವರು ರೂಪಿಸ್ಕೋತಾರೆ.
Very well and very nice said actually.
ಅದಲ್ಲ.
ಯಾಕಂದರೆ ನಾವು ಒಂದು ಹಂತಕ್ಕೆ ಬಂದ ಮೇಲೆ, ದೊಡ್ಡವರಾದ್ಮೇಲೆ ಇದನ್ನೇ ಪ್ರಶ್ನೆ ತಂದೆ ತಾಯಿಗಳಿಗೆ ಮಾಡಿರ್ತೀವಿ, ಆಯಿತಾ? ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಪ್ರಶ್ನೆಗಳನ್ನು ಕೂಡ ಹಾಕಿರ್ತಾರೆ. ಮಕ್ಕಳು 4 ಜನ ಮಕ್ಕಳಿದ್ದಾಗ ನಾನೇ ಯಾಕೆ ನೋಡ್ಕೊಳ್ಬೇಕು, ಆ ಮಗ ನೋಡ್ಕೊಳ್ಳಿ, ಅವನೇ ಯಾಕೆ ನೋಡ್ಕೋಬೇಕು, ಇನ್ನೊಬ್ಬ ನೋಡ್ಕೊಳ್ಳಿ ಅಂತ ಬಂದಾಗ ತಂದೆ ತಾಯಿಗಳಿಗೂ ಕೂಡ ಮಕ್ಕಳು ಅಂತ ಅಂದಾಗ ಕಂಪ್ಲೀಟಾಗಿ ನಾವು ಹೇಳ್ದಂಗೆ ಕೇಳಬೇಕು ಅನ್ನುವಂಥ ಭಾವನೆಯಿಂದ ಹೊರಗೆ ಬರಬೇಕು ಅಂತ.
ಹಾಂ.
ಗೊತ್ತಿಲ್ಲ, ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಿ, ಬಟ್ ಎಷ್ಟರ ಮಟ್ಟಿಗೆ ಇದನ್ನು ಪಾಲಿಸ್ತಾರೆ ಅಂತ. ಅಟ್ಲೀಸ್ಟ್ ಒಬ್ಬಿಬ್ಬರು ಪಾಲಿಸಿದ್ರು ನಮ್ಗೆ ಖುಷಿ ಆಗುತ್ತೆ ನಮ್ಮ ಕಾರ್ಯಕ್ರಮದ ಮೂಲಕ ಅನ್ನೋದೇ ನಮಗೆ ಸಂತೋಷ, ಖುಷಿ.
Thank you madam, thank you.
ಸರಿ, ಅದ್ರ ಜೊತೆಗೆ ನಿಮ್ಮ ಮುಂದಿನ ಯೋಜನೆಗಳ ಬಗ್ಗೆ ನೋಡೋದಾದರೆ ಏನು ಹೇಳ್ತೀರಿ ಸರ್?
ಏನಿಲ್ಲ ಮೇಡಮ್, ನಾನು
ಈಗ ಆಲ್ರೆಡಿ ಗಾಂಧಿ ತತ್ವಗಳನ್ನು ಇಡೀ ದೇಶಾದ್ಯಂತ ಪಸರಿಸ್ತಾ ಇದ್ದೀರಿ, ಯುವ ಪೀಳಿಗೆಗೆ ಮನದಟ್ಟು ಮಾಡಿಕೊಡ್ತಾ ಇದ್ದೀರಿ.
ಅಲ್ಲ
ಈಗಾಗಲೇ ಶಿಕ್ಷಣ ಸಮೂಹ ಸಂಸ್ಥೆ ಅಂದರೆ ಶಿಕ್ಷಣ ಸಂಸ್ಥೆಗಳ ಮೂಲಕ ಈಗಾಗಲೇ ವಿದ್ಯಾವನ್ನು ದಾನ ಮಾಡುವಂಥ ನಿಟ್ಟಿನಲ್ಲಿ 25,000 ಮಕ್ಕಳು ಓದ್ತಾ ಇದ್ದಾರೆ ಅಂದರೆ ಸುಮ್ಮನೆ ಮಾತಲ್ಲ. ಇದರ ಮುಂದಿನ ಭಾಗ ಏನು, ಮುಂದುವರೆದ ಭಾಗ?
ಅಲ್ಲ ಮೇಡಮ್, ನಾನಾದರೂ ಕೂಡ service is a journey and not a destination ಅಲ್ವಾ?
ಹೌದು,
ಸೇವೆ ಅನ್ನುವಂಥದ್ದು ಅದೊಂದು ಜರ್ನಿ, ಅದೊಂದು ಪ್ರವಾಹ, ಅದೊಂದು ಪ್ರಯಾಣ.
ನಿಜ.
ಹಾಗೆ ಇರೋವರೆಗೂ, ಕಡೆ ಉಸಿರಿರೋವರೆಗೂ ಸೇವೆ ಮಾಡೋದು ಅನ್ನುವಂಥದ್ದು ನನ್ನ ಒಂದು ಉದ್ದೇಶ ಅಷ್ಟೇ. ಭಗವಂತ ಮಾಡಿಸ್ತಾನೆ ಮೇಡಮ್. ನಾವು ಸದ್ಭಾವನೆಯನ್ನು ಇಟ್ಕೊಂಡ್ರೆ ದೇವ್ರ ದಾರಿ ತೋರಿಸ್ತಾನೆ, ಬೇಕಾದಷ್ಟು ಕೆಲಸಗಳು ಮಾಡಿಸ್ತಾನೆ ಅವನು. ಅದರಿಂದ ನಮ್ಮ ಮನಸ್ಸು ಕೂಡ ಸಿದ್ಧವಾಗಿರಬೇಕು, ಯಾವತ್ತೂ ಕೂಡ ತೆರೆದಿರಬೇಕು. ಅದಿದ್ದಾಗ ಅವಕಾಶಗಳು ಬರ್ತದೆ. ನಾನಂತೂ ಕಡೆಯವರೆಗೂ ಸೇವೆ ಮಾಡ್ಕೊಂಡಿರೋಣ ಅನ್ನೋದೊಂದು ಆಸೆ ಇಟ್ಕೊಂಡಿದ್ದೀನಿ ಅಷ್ಟೇ ಮೇಡಮ್. ನನಗಿನ್ಯಾವ ಸ್ಥಾನ ಬೇಡ, ಯಾವುದು ಮಾನ ಬೇಡ, ಅಥವಾ ಯಾವ ಬಿರುದು ಬಾವಲಿ ಪ್ರಶಸ್ತಿಗಳು ಏನೂ ಬೇಡ. ಜನ ನನ್ನ ಜೊತೆ ಸಹಕಾರ ಕೊಟ್ಟು ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಅದರಲ್ಲಿರೋ ಧನ್ಯತೆ, ಅದರಲ್ಲಿರೋ ಆನಂದ ಇನ್ಯಾವುದ್ರಲ್ಲೂ ಇಲ್ಲ ಅಂದ್ಕೊಂಡಿದ್ದೀನಿ.
ಇದೇ ನಿಮ್ಮ ದೊಡ್ಡ ಗುಣಕ್ಕೆ ಎಲ್ಲವೂ ಕೂಡ ತಾನಾಗೆ ಬರುತ್ತೆ, ಬರ್ತಾ ಇದೆ, ಮುಂದೆಯೂ ಕೂಡ ಬರಲಿ ಅನ್ನೋ ನಮ್ಮ ಆಶಯ ಸರ್. ನಿಮ್ಮ ಸೇವಾ ಮನೋಭಾವ ಇದೇ ರೀತಿಯಾಗಿ ಮುಂದುವರಿಲಿ. ಈ ಶಿಕ್ಷಣ ಸಂಸ್ಥೆಗಳ ಮೂಲಕ ಮತ್ತಷ್ಟು ಶಿಕ್ಷಣ ಪಡೆದು ವಿದ್ಯಾರ್ಥಿಗಳು ಉತ್ತಮ ಜೀವನವನ್ನು ರೂಪಿಸ್ಕೊಳ್ಳಿ, ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿ ಅನ್ನೋದು ಕೂಡ ನಮ್ಮ ಆಶಯ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಬಿಡುವಿನ ಸಮಯವನ್ನು ಕೊಟ್ಟಿದ್ದೀರಿ, ಹಲವಾರು ವಿಚಾರಗಳನ್ನು ನಮ್ಮ Police Times Digital ಮೂಲಕ ತಿಳಿಸಿದ್ದೀರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್, ತುಂಬ ಸಂತೋಷ.